Hello students, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಫೋರ್ತ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಮೂರು Gilivindu Navu ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಈ ನಾಡ ಬನದ ಗಿಳಿವಿಂಡು ನಾವು ಸಂತಸದಿ ಕೂಡಿ ಆಡೇವು. ತನಿವಣ್ಣ ತಿಂದು ತಿಳಿನೀರ ಕುಡಿದು ಕನ್ನಡದ ಹಾಡ ಹಾಡೇವು. ಬನ ಬನವ ಸುತ್ತಿ ಗಿರಿಶಿಖರ ಹತ್ತಿ ನಾಡಿನುದ್ದಗಲ ಅಳದೇವು. ಕನ್ನಡದ ಭಾಷೆ ಜನಮನದ ಆಸೆ ಏನೆಲ್ಲವನ್ನೂ ತಿಳಿದೇವು. ಬಿತ್ತೇವು ಪ್ರೀತಿ ಎತ್ತೇವು ನೀತಿ ನಾವೆಲ್ಲರೊಂದು ಗೂಡೇವು. ಹಳೆ ಕೊಳೆಯ ಕಿತ್ತಿ ಹೊಸ ಬೆಳೆಯ ಬಿತ್ತಿ ಒಗ್ಗೂಡಿ ಕಾರ್ಯ ಮಾಡೇವು. ತಿಳಿಮುಗಿಲಿನಲ್ಲಿ ಹಗುರಾಗಿ ತೇಲಿ ಚುಕ್ಕಿ ಚಂದ್ರಮರ ಸುತ್ತೇವು. ಶತಮಾನ ಬಡಿದು ಶತಮಾನ ಬರಲಿ ಭಾರತದ ಧ್ವಜವ ನೆತ್ತೇವು. ಈ ಪದ್ಯವನ್ನು ಬರೆದ ಕವಿ ಶಂ ಗು ಬಿರಾದಾರ್. Thank you students. ಇದು part one video. Part two ವಿಡಿಯೋದಲ್ಲಿ ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ.